ಇವತ್ತಿನ ದಿವಸ ನಾನು ಮೈಸೂರು ಶೈಲಿಯಲ್ಲಿ ಒಂದು ವೆಜಿಟೇಬಲ್ ಪಲಾವ್ ಹೇಗೆ ಮಾಡೋದು ಅಂತ ನಿಮ್ಮ ಮುಂದೆ ತೋರಿಸ್ಕೊಡ್ತಿದ್ದೀನಿ. ಪಲಾವ್ಗೆ ಅಂತ ಈರುಳ್ಳಿ ಹೀಗೆ ಹೆಚ್ಕೋಬೇಕು ಅಂತ ಇದೆ. ಪುದೀನ ಕರಳಿಗೆ ಡಾಕ್ಟ್ರ್ ಥರ ಕೆಲಸ ಮಾಡುತ್ತದು. ಪಲಾವ್ ಅಥವಾ ಗೀ ರೈಸು ಎಂಥದೇ ಮಾಡಿ ಅದಕ್ಕೆ 1 kgಗೆ 1/4 kg oil ಹಿಡಿಯುತ್ತೆ. ನೀವು ಮಾಡುವಂಥ ಪಲಾವ್ ಏನಿದೆ ಅದು ಒಳ್ಳೆ ರುಚಿ, ಒಳ್ಳೆ ಘಮ ಕೊಡಲಿಕ್ಕೆ ಕಾರಣ ಈರುಳ್ಳಿ ಈ ಥರ ಬ್ರೌನಾಗಿ ಹುರ್ಕೊಳ್ಳೋ ಅಂಥದ್ದು. ನೆಕ್ಸ್ಟು ಏನಾಕ್ಬೇಕು ಹೇಳಿ? ಪಾಲಕ್ ಸೊಪ್ಪು ಮತ್ತು ಪುದೀನ ಸೊಪ್ಪು. ನೋಡಿ ಹೀಗೆ ಬಂದ್ಬಿಡುತ್ತೆ. ಎಲ್ಲ ಹಾಕಿದ್ಮೇಲೆ ಹೀಗೆ ಬರುತ್ತೆ. ನೋಡಿ ಕುದಿ ಬರ್ತಿದೆ. ಇವಾಗ ಮುಚ್ಚಳ ಮುಚ್ಚಿಬಿಡೋದೆ. ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀಧರ್ ಮೂರ್ತಿ, Shree caterers Mysuru. ನೀವು ನನ್ನನ್ನು ನೋಡಿರ್ತೀರ, ಹಲವಾರು TV ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಭಾಗವಹಿಸಿ ಹಲವಾರು ಭಕ್ಷ್ಯಭೋಜ್ಯಗಳನ್ನು ನಿಮ್ಮ ಎದುರುಗಡೆ ಮಾಡಿ ತೋರಿಸಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳಿಗೆ ಭಾಗಿಯಾಗಿರ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ಮುಂದಿನ ನಿಮ್ಮ ಆಶೀರ್ವಾದ ಕೂಡ ನಮ್ಮ ಮೇಲಿರಲಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ಮೈಸೂರು ಶೈಲಿಯಲ್ಲಿ ಒಂದು ವೆಜಿಟೇಬಲ್ ಪಲಾವ್ ಹೇಗೆ ಮಾಡೋದು ಅಂತ ನಿಮ್ಮ ಮುಂದೆ ತೋರಿಸ್ಕೊಡ್ತಿದ್ದೀನಿ. ನಾನು ಏನು ಹಾಕ್ತೀನಿ, ಎಷ್ಟು ಹಾಕ್ತೀನಿ, ಮೆಜರ್ಮೆಂಟ್ ಪ್ರಕಾರ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಮಾಡಿ, ನಾನು ಹೇಗೆ ಮಾಡಿರ್ತೀನೋ ಅದೇ ಟೇಸ್ಟು, ಅದೇ ರುಚಿ ನೀವು ಮಾಡಿದ್ರೂ ಬರುತ್ತೆ. ನಾನು ಹೇಗೆ ಮಾಡ್ತೀನಿ ಹಾಗೆ ಮಾಡಿ.